ಇಲ್ಲಿಂದ ಹೋಗ್ಬೇಕಾದ್ರೆ 100% ಕಡಲೆಕಾಯಿ ತಗೊಂಡು ಹೋಗ್ತೀವಿ. ಆ್ಯಂಡ್ ಹೇಗನ್ಸ್ತು ನಮ್ಮ ಟೈಟಲ್, ಸಿನಿಮಾದ ಟೈಟಲ್ ಚೆನ್ನಾಗಿ ಅನ್ಸ್ತಾ? Thank you. ಹಾಗೆ ಮೊದಲನೇ ಬಾರಿಗೆ ನಾನು ಈ ಒಂದು ಪ್ರೊಡಕ್ಷನ್ ಕಂಪ್ನಿ ಗೋಲ್ಡ್ ಮೈನ್ಸ್ ಜೊತೆಗೆ ಅಸೋಸಿಯೇಟ್ ಆಗ್ತಿರೋದು ಈ ಸಿನಿಮಾಗೆ. ಒಂದು ಅದ್ಭುತವಾಗಿರುವಂಥ ಸಿನಿಮಾ, ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದೇನು ವಿಷಯ ಗೊತ್ತಾ? ಫಸ್ಟ್ ಟೈಮ್ ಇದು ಫಸ್ಟ್ ನಾವು ಭರ್ಜರಿ ಶೂಟಿಂಗ್ ಮಾಡಬೇಕಾದ್ರೆ ಮುಹೂರ್ತ ಮಾಡಿದ್ದು ಬಸವನಗುಡಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಭರ್ಜರಿ. 8 ವರ್ಷ ಆದ್ಮೇಲೆ ಆ ಗರ್ಭಗುಡಿ ಮುಂದೆ ಈ ದೇವಸ್ಥಾನದಲ್ಲಿ, ಅಂದ್ರೆ ಸೇಮ್ ಸೇಮ್ ಜಾಗದಲ್ಲಿ ನಮ್ಮ ಸಿನಿಮಾ ಕ್ರಿಮಿನಲ್ ಮುಹೂರ್ತ ನಡೀತಿದೆ. I am very happy. 8 ವರ್ಷ ಆದ್ಮೇಲೆ ನನ್ನ ವೆರಿ ಗುಡ್ ಫ್ರೆಂಡ್ ಜೊತೆಗೆ ಮತ್ತೆ ಅಸೋಸಿಯೇಟ್ ಆಗ್ತಿರೋದು. ಆ್ಯಂಡ್ ತುಂಬಾ ಜನಕ್ಕೆ ಗೊತ್ತಿಲ್ಲ, ನಮ್ಗೆ ಯಾವುದೇ ಸಿನಿಮಾ ಏನೇ ಮಾಡಿದ್ರು ಫಸ್ಟ್ ನಮಗೆ ಕಾಲ್ ಮಾಡಿ ಆ ಸಿನಿಮಾದ ಬಗ್ಗೆ ಮಾತಾಡೋದು ಅಂದ್ರೆ it is Dhruva Sarja. And Coolie release ಆದಾಗ very first person to call me. ಅವನು ಕ್ರಿಟಿಸೈಸ್ ಕೂಡ ಮಾಡ್ತಾರೆ, ಅಪ್ರಿಶಿಯೇಟ್ ಮಾಡ್ತಾರೆ, ಚೆನ್ನಾಗಿಲ್ಲ ಅಂದ್ರೆ ಡೈರೆಕ್ಟಾಗಿ ಹೇಳ್ತಾರೆ, ಚೆನ್ನಾಗಿದ್ರೆ ತುಂಬಾ ಚೆನ್ನಾಗಿ ಹೊಗಳ್ತಾರೆ. ಬಟ್ ಖುಷಿ ಆಯ್ತು, 8 ವರ್ಷ ಆದ್ಮೇಲೆ ಇಬ್ರು ಸಿನಿಮಾ ಮಾಡ್ತಿದೀವಿ ಅಂತ. ಹಾಗೆ ನಮ್ಮ ಡೈರೆಕ್ಟರ್ ರಾಜ್ಗುರು ಅವರು ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ. ನಮ್ಮ DOP sir, YD sir ಅವ್ರ ಜೊತೆ ಆಲ್ರೆಡಿ ನಾನು ನಟ ಸಾರ್ವಭೌಮ ಅನ್ನೋ ಸಿನಿಮಾ ಕೆಲಸ ಮಾಡಿದ್ದು ನಾನು ಅಪ್ಪು ಅವ್ರ ಜೊತೆಗೆ. ಇದು ನನ್ನ ಸೆಕೆಂಡ್ ಅಸೋಸಿಯೇಷನ್ ಸರ್ ಜೊತೆಗೆ. ಮುರಳಿ ಮಾಸ್ಟರ್, ಎಲ್ಲ ಆಲ್ಮೋಸ್ಟ್ ಎಲ್ಲ ಟೆಕ್ನಿಷಿಯನ್ಸ್ ನಮಗೆ ಗೊತ್ತಿರೋದು. ಆಮೇಲೆ ತಾರಮ್ಮ ಜೊತೆಗೆ 2 ಸಿನಿಮಾ ಮಾಡಿದ್ದು, ಇದು 3ನೇ ಸಿನಿಮಾ. ಸೊ ನಿಮ್ಗೆಲ್ಲರ ಬ್ಲೆಸ್ಸಿಂಗ್ಸ್ ನಮ್ಮ ಸಿನಿಮಾ ಮೇಲಿರಲಿ, ನಿಮ್ಗೆಲ್ಲರ ಆಶೀರ್ವಾದ, ನಿಮ್ಮ ಸಪೋರ್ಟ್, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಗೆಲ್ಲರ ಲವ್. ಇಷ್ಟು ಸಾಕು ಕಂಡ್ರು ಜೀವನ ಪಾವನ ಆಗಕ್ಕೆ. Thank you so much. I really love you all. Love you all.
ಅಷ್ಟೊತ್ತಿಂದ ಕಾಯ್ತಿರೋ ಎಲ್ಲ ನನ್ನ VIPಸ್ಗೆ, ಹಾಗೆ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ರಿಗೂ I love you. ಇವತ್ತು ನಮ್ಮ 7ನೇ ಚಿತ್ರದ ಮುಹೂರ್ತ ಆಯಿತು, ತುಂಬಾ ಖುಷಿ ಆಯಿತು. ರಾಘವೇಂದ್ರ ಸ್ವಾಮಿ ಸನ್ನಿಧಿಯಲ್ಲಿ ಆಯಿತು. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಾಗತ್ತೆ ಅಂತ. ನೀವೆಲ್ಲರೂ ಬಂದು ಆಶೀರ್ವಾದ ಮಾಡಿರೋದಕ್ಕೆ ಇಷ್ಟು ಚೆನ್ನಾಗಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರದ ಹೆಸರು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಕ್ರಿಮಿನಲ್. ಓಕೆ, ಈ ಚಿತ್ರದಲ್ಲಿ ನಮಗೆ ಖರಾಬು ಪೊಗರು ಅಂತ ಕೋರಿಯೋಗ್ರಾಫ್ ಮಾಡಿರೋ ನಮ್ಮ ಮುರಳಿ ಮಾಸ್ಟರು ನಮಗೆ ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ, ಇನ್ನೊಂದು ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಖುಷಿ ವಿಚಾರ. ನಮಗೆ Vaidi sir, DOP, director of photography Vaidi sir ಇದ್ದಾರೆ. ವೈದಿ ಸರ್ಗೆ thanks and welcome ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತು ಭರ್ಜರಿಲಿ ತಾಯಿಯಾಗಿ ಮಾಡಿದ್ರು ತಾರಮ್ಮ. ನಾನು ಯಾವಾಗಲೂ ನಿಮ್ಮಿ ಡಾರ್ಲಿಂಗ್ ಅಂತಲೇ ಕರಿತೀನಿ. ಈ ಚಿತ್ರದಲ್ಲೂ ತಾರಮ್ಮನ ಜೊತೆ ಆ್ಯಕ್ಟ್ ಮಾಡುವಂಥ ಒಂದು ಅವಕಾಶ ಆ ಭಗವಂತ ನನಗೆ ಕೊಟ್ಟಿದ್ದಾರೆ ಆ್ಯಂಡ್ ತಾರಮ್ಮನು ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಗೆಳೆಯ, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಚಂದನ್ ಶೆಟ್ಟಿ ಅಜಯ್. ಸೊ ಗೆಳೆಯನೂ ಅಷ್ಟೇ, ಇವಾಗ ಈಗ ತಿರ್ಗಾ ಪೊಗರು ಆದಮೇಲೆ ತಿರ್ಗಾ ಇವಾಗ ಮಾಡ್ತಾ ಇದ್ದೀವಿ. ಖುಷಿಯಾಗುತ್ತೆ, ಯಾಕೆಂದರೆ ಚಂದನ್ ಅವ್ರು ಮಾಡಿರೋದೇ ಇನ್ನು ರೆಕಾರ್ಡ್ ಇನ್ನು ಇರೋದು. ಸೊ ತಿರ್ಗಾ ಒಟ್ಟಿಗೆ ನಾನು, ಮುರಳಿ ಮಾಸ್ಟ್ರು, ಚಂದನ್ ಅವರು ಸೇರಿಕೊಂಡು ತಿರ್ಗಾ ಮಾಡ್ತಾ ಇದ್ದೀವಿ ಅಂದರೆ ಎಕ್ಸೈಟ್ಮೆಂಟ್ ಅನ್ನೋದಕ್ಕಿಂತ ಸ್ವಲ್ಪ ಜವಾಬ್ದಾರಿನೇ ಜಾಸ್ತಿ ಇದೆ. ಸೊ ಇದಕ್ಕೆಲ್ಲ ಒಂದು ಬೇಕು, ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಹೀರೋಯಿನ್ ನಮ್ಮ temple queen, lady super star Rachita Ram ಅವರು. ಅವ್ರ ಬಗ್ಗೆ ಹೇಳಬೇಕು ಅಂದರೆ ಆ ಡೈಲಾಗ
Rachita ma'am dialogue.
Thanks ಕಣಮ್ಮ. ಭರ್ಜರಿ ಆದಮೇಲೆ ಧ್ರುವನ್ ಜೊತೆ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀನಿ ಅಂತಂದರೆ ಅದು ಇದೇ ಮನೀಶ್ ಶಾರವರ ನಿರ್ಮಾಣ ಹಾಗೂ ರಾಜ್ಗುರುರವರ ನಿರ್ದೇಶನದಲ್ಲಿ ಒಳ್ಳೆ ಕ್ರಿಮಿನಲ್ ಚಿತ್ರ. ಮೊದಲನೇದಾಗಿ ಈ ಚಿತ್ರಕ್ಕೆ ಪಾತ್ರ ಕೊಟ್ಟಿದ್ದಕ್ಕೆ ಧ್ರುವ, ತುಂಬ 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 thanks. Raju, thank you so much. ಕನ್ನಡದ ಮುದ್ದಿನ ಕಲಾವಿದೆ, ಮುದ್ದಿನ ಮಗಳು ಅಂತಾನೆ ಹೇಳ್ಬೋದು ರಚಿತಾ. ಬಹಳ ಅದೇ ಭರ್ಜರಿ ಮಾಡಿದ್ಮೇಲೆ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡ್ತಿರೋದು. ತುಂಬ ಖುಷಿ ಅನಿಸಿದೆ. ಯಾಕಂದ್ರೆ ಇದು ರಾಜಗುರು ನಿರ್ದೇಶಕರು ಹೇಳಿದಾಗ ಇದು ಕನ್ನಡ ಮಣ್ಣಿನ ಸತ್ಯ ಕತೆ. ಈ ಕಥೆಯನ್ನ ಎಷ್ಟು ಚೆನ್ನಾಗಿ ಹೆಣೆದಿದ್ದಾರೆ ಅಂದ್ರೆ ರಾಜಗುರುರವರು, ಯಾರಿಗಾದ್ರೂ ಈ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದ್ರೆ ಅಯ್ಯೋ ಈ ಸಿನಿಮಾ ನಾನು ಬಿಟ್ಟೇನಾ ಅನ್ನೋ ಥರದಲ್ಲಿ ಇರುತ್ತೆ. ಅಷ್ಟು ಒಳ್ಳೆಯ ಕಥೆಯನ್ನ ಮಾಡ್ಕೊಂಡಿದ್ದಾರೆ Rajguru. All the all the all the best. And Manish ಅವರೇ, ನಿಮಗೆ ಮೊದಲ ಹೆಜ್ಜೆ ಇಟ್ಟಿದ್ದೀರಿ ಕರ್ನಾಟಕದಲ್ಲಿ. ನಿಮ್ಮ ಹೆಜ್ಜೆ ನಿಮ್ಮ ಸಂಸ್ಥೆಯ ತರ ಬಂಗಾರವಾಗಲಿ, ಅದು ಒಳ್ಳೆಯ ಸಂಸ್ಥೆಯಾಗಿ ಇನ್ನೂ ಹಲವಾರು ಕನ್ನಡ ಚಿತ್ರಗಳು ಅವರಿಂದ ನಿರ್ಮಾಣ ಆಗುವಂಥದ್ದಾಗಲಿ ಅಂತ ಹೇಳಿ ಹಾರೈಸ್ತೀನಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಕೂಡ ಈ ಕಡಲೆ ಪರಿಸೆಯ ಹಬ್ಬದ ಹಾಗೂ ರಾಘವೇಂದ್ರ ಗುರುಗಳ ಆರಾಧನೆಯ ಒಂದು ಆಶೀರ್ವಾದ ನಮ್ಗೆಲ್ರಿಗೂ ಸಿಗ್ಲಿ ಅಂತ ಬೇಡ್ಕೊಳ್ತೀನಿ. ನಮಸ್ಕಾರ.